ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜಗತ್ತಿನಾದ್ಯಂತ ಸುದ್ದಿಯಲ್ಲಿರುವ ಒಂದೇ ಒಂದು ವಿಷಯ ಅಂದರೆ ಅದು ಇರಾನ್ ಮತ್ತು ಇಸ್ರೇಲ್ ಅವರ ಯುದ್ಧ. ನೀವು ಯಾವ ನ್ಯೂಸ್ ಪೇಪರ್ ನೋಡಿ, ಯಾವ ನ್ಯೂಸ್ ಚಾನಲ್ ನೋಡಿದ್ರೂ ಇರಾನ್ ಮತ್ತು ಇಸ್ರೇಲ್ ಅವರ ಯುದ್ಧದ ಬಗ್ಗೆನೇ ಚರ್ಚೆ ಆಗ್ತಾಯಿದೆ. ನಿಮಗೆಲ್ಲ ಗೊತ್ತೇ ಇದೆ, ಈ ಯುದ್ಧ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಈ ಯುದ್ಧದಿಂದ ಇರಾನ್ ಮತ್ತು ಇಸ್ರೇಲ್ ದೇಶಗಳ ನಡುವಿನ ಜಟಾಪಟಿಯು ಮುಂದುವರೆದಿದ್ದು, ಪರಸ್ಪರ ಮಿಸೈಲ್ ಮತ್ತು ಡ್ರೋನ್ ಅಟ್ಯಾಕ್ಗಳ ಮೂಲಕ ದಾಳಿ ಮಾಡ್ತಾ ಇದ್ದಾವೆ. ಈ ಯುದ್ಧದ ಮುಂದುವರಿದ ಭಾಗವಾಗಿ ಇರಾನ್ ತನ್ನ ಬಳಿ ಇರುವ ಅತ್ಯಂತ ಶಕ್ತಿಶಾಲಿ ಮಿಸೈಲ್ನ ಮೂಲಕ ಇಸ್ರೇಲ್ನ ಸೈನ್ಸ್ ಕಟ್ಟಡದ ಮೇಲೆ ದಾಳಿ ಮಾಡಿದ್ದು, ಕಟ್ಟಡವು ಸಂಪೂರ್ಣ ಧ್ವಂಸವಾಗಿದೆ. ಇರಾನ್ ಇಸ್ರೇಲ್ನ ದೊಡ್ಡ ದೊಡ್ಡ ಕಟ್ಟಡಗಳು, ಹಾಸ್ಪಿಟಲ್ಗಳನ್ನೇ ಗುರಿಯಾಗಿಸಿ ದಾಳಿ ಮಾಡುತ್ತಿದ್ದು, ಇಸ್ರೇಲ್ನ ರಾಜಧಾನಿಯಾದ ಟೆಲ್ ಅವಿವಾ ಸಂಪೂರ್ಣ ಧ್ವಂಸವಾಗಿದೆ. ಈ ರಾಜಧಾನಿಯು ಈಗ ಸ್ಮಶಾನ ಮೌನವನ್ನು ಆವರಿಸಿದ್ದು, ಕಟ್ಟಡಗಳು, ಕಾರುಗಳು ಸಂಪೂರ್ಣ ಧ್ವಂಸವಾಗಿವೆ. ಇಷ್ಟಕ್ಕೆ ಸುಮ್ಮನೆ ಇರದ ಇರಾನ್ ಇಸ್ರೇಲ್ನ ಮೇಲೆ ನಿಷೇಧಿತ ಕ್ಲಸ್ಟರ್ ಬಾಂಬ್ನ ಮೂಲಕ ದಾಳಿ ಮಾಡಿ ದೊಡ್ಡ ದೊಡ್ಡ ಕಟ್ಟಡಗಳನ್ನೇ ಧ್ವಂಸ ಮಾಡಿದೆ. ಇಸ್ರೇಲ್ ಕಳೆದ ಹನ್ನೆರಡು ಗಂಟೆಗಳ ಅಂತರದಲ್ಲಿ ಇರಾನ್ನ ಇಬ್ಬರು ಸೇನಾ ಕಮಾಂಡರ್ಗಳನ್ನು ಹೊಡೆದುರುಳಿಸಿರುವುದಾಗಿ ಹೇಳಿಕೆ ಕೊಟ್ಟಿದೆ. ಮುಖ್ಯವಾಗಿ ಶಸ್ತ್ರಾಸ್ತ್ರ ಘಟಕದ ಮುಖ್ಯಸ್ಥ ಸೇನಾ ಕಮಾಂಡರ್ನು ಕೂಡ ಒಡೆ ಹೊಡೆದುರುಳಿಸಿದೆ. ಇಸ್ರೇಲ್ ಇರಾನ್ನ ಶಸ್ತ್ರಾಸ್ತ್ರ ಘಟಕಗಳು, ಅಣ್ವಸ್ತ್ರ ತಯಾರಿಕಾ ಘಟಕಗಳು, ಸೇನಾ ಬಂಕರ್ಗಳು, ಆಯಿಲ್ ಬಂಕರ್, ಗ್ಯಾಸ್ ಬಂಕರ್ ಮತ್ತು ವಿಮಾನ ನಿಲ್ದಾಣಗಳನ್ನು ಗುರಿಯಾಗಿಸಿ ದಾಳಿ ಮಾಡ್ತಾ ಇದ್ರೆ, ಇತ್ತ ಇರಾನ್ ಇಸ್ರೇಲ್ನ ರಾಜಧಾನಿಯಾದ ಟೆಲ್ ಅವಿವಾ ನಗರದ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಸ್ಕೂಲ್ಗಳು, ಕಾಲೇಜ್ ಕಟ್ಟಡಗಳು, ಸೈನ್ಸ್ ಇನ್ಸ್ಟಿಟ್ಯೂಟ್, ಹಾಸ್ಪಿಟಲನ್ನು ಗುರಿಯಾಗಿಸಿ ದಾಳಿ ಮಾಡ್ತಾ ಇದೆ. ಈ ಎರಡು ದೇಶಗಳ ಕಚ್ಚಾಟದಿಂದ ಜನಜೀವನ ಅಸ್ವಸ್ಥಗೊಂಡಿದೆ. ಮಾಹಿತಿಯ ಪ್ರಕಾರ ಇಸ್ರೇಲ್ನ ಇಪ್ಪತ್ತೈದು ಸಾವಿರ ಜನರು ತಮ್ಮ ಸುರಕ್ಷತೆಗಾಗಿ ಬೇರೆ ಕಡೆ ಹೋಗುತ್ತಿರುವ ಮಾಹಿತಿ ಬಂದಿದೆ. ಇನ್ನು ಇರಾನ್ನಲ್ಲಿ ಇರಾನ್ ದೇಶದ supreme leader Ali Hussein Khamenei ಅವರ ವಿರುದ್ಧ ಆ ದೇಶದ ಪ್ರಜೆಗಳೇ ತಿರುಗಿ ಬಿದ್ದಿದ್ದಾರೆ. ಇತ್ತ ಬೆಂಜಮಿನ್ ನೆತನ್ಯಾಹು ಅವರು ಖಮೇನಿ ಅವರನ್ನು ಕೊಲ್ಲುವುದಾಗಿ ಹೇಳಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದೇ ಕಾರಣಕ್ಕೆ ಖಮೇನಿಯವರು ತಮ್ಮ ಶಸ್ತ್ರಾಸ್ತ್ರ ಪಡೆಗಳ ಜೊತೆಗೆ ಒಂದು ಬಂಕರ್ನಲ್ಲಿ ಸೇಫ್ ಆಗಿದ್ದಾರೆ ಎನ್ನುವ ಮಾಹಿತಿಯು ಕೂಡ ಬಂದಿದೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಈ ಎರಡು ದೇಶಗಳ ನಡುವೆ ಯುದ್ಧ ನಡೀತಾ ಇದೆ ಅಂದರೆ. ಆದರೆ ಇಸ್ರೇಲ್ ಇರಾನ್ಗಿಂತ ತುಂಬ ಚಿಕ್ಕ ದೇಶ, ವಿಸ್ತೀರ್ಣದಲ್ಲಾಗಲಿ ಜನಸಂಖ್ಯೆಯಲ್ಲಾಗಲಿ. ಇಸ್ರೇಲ್ನ ಜನಸಂಖ್ಯೆ ತೊಂಬತ್ತೇಳು ಲಕ್ಷವಾದರೆ ಇರಾನ್ನ ಜನಸಂಖ್ಯೆ ಒಂಬತ್ತು ಕೋಟಿ ಇಪ್ಪತ್ತ್ನಾಲ್ಕು ಲಕ್ಷ ಇದೆ. ಇನ್ನು ಆಶ್ಚರ್ಯಕರ ವಿಷಯ ಏನಂದರೆ, ಈ ಎರಡೂ ದೇಶಗಳ ನಡುವೆ ಯುದ್ಧ ನಡೆಯುತ್ತಿದ್ದು ಇಂದು ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಆದರೂ ಕೂಡ ಯಾವ ದೇಶವೂ ಕೂಡ ಈ ಯುದ್ಧವನ್ನು ನಿಲ್ಲಿಸುವ ಮಧ್ಯಸ್ಥಿಕೆ ವಹಿಸ್ತಾ ಇಲ್ಲ ಎನ್ನುವುದೇ ಆಶ್ಚರ್ಯಕರ ವಿಷಯ.
ಇರಾನ್ ಮತ್ತು ಇಸ್ರೇಲ್ನ ಯುದ್ಧವು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಇಂದು.
ಏನಾಗುತ್ತದೆ ಈ ಯುದ್ಧದ ಪರಿಣಾಮ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.